ಇದರ ಜೊತೆಗೆ ರಾಜ್ಯದ ಕರಾವಳಿ ಭಾಗದಲ್ಲೂ ಕೂಡ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ತರ್ತಾ ಇದೆ. ಪ್ರಮುಖವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಅಲೆಗಳ ಅಬ್ಬರ ತುಂಬ ಜೋರಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನಲ್ಲಿ ಅಲೆಗಳ ಅಬ್ಬರ ತುಂಬ ಜೋರಾಗಿದೆ. ಹೀಗಾಗಿ ಕರಾವಳಿ ಭಾಗದಲ್ಲೂ ಈಗ ಜೋರಾದಂಥ ಮಳೆ ಬರ್ತಾ ಇದೆ. ಅರಬ್ಬಿ ಸಮುದ್ರದಲ್ಲೂ ಹೆಚ್ಚಾದಂಥ ಅಲೆಗಳ ಅಬ್ಬರ. ಸೋಮೇಶ್ವರ, ಬಟ್ಟಪಾಡಿ ಕಡಲ ತೀರದಲ್ಲಿ ಕಡಲಬ್ಬರ ತುಂಬ ಜೋರಾಗ್ತಾ ಇದೆ. ಸಹಜವಾಗಿ ಚಂಡಮಾರುತದ ಪರಿಣಾಮ ಬೇರೆ ಬೇರೆ ರೀತಿಯಾದಂಥ ಸ್ವರೂಪದಲ್ಲಿ ನಮಗೆ ಕಾಣಸಿಗ್ತಾ ಇದೆ. ಒಂದು bengaluru ಇನಲ್ಲಿ ಈಗಾಗಲೇ ತಮಿಳುನಾಡಿಗೆ ಹತ್ತಿರ ಇರುವಂಥ ಅಲ್ಲಿ ಮೋಡ ಕವಿದ ವಾತಾವರಣ, ಮಳೆ, ಅದ್ರ ಜೊತೆ ಜೊತೆಗೆ ಈಗಾಗಲೇ ಚಳಿ ಕೂಡ ಇದೆ. ಇನ್ನು ಕರಾವಳಿ ಭಾಗದಲ್ಲೂ ಇದೇ ರೀತಿಯಾದಂಥ ವಾತಾವರಣ ಕಂಡು ಬರ್ತಾ ಇದೆ. ಇನ್ನು ಈ ಬಗ್ಗೆ ನಮ್ಮ ಮಂಗಳೂರಿನ ವಿಶೇಷ ಪ್ರತಿನಿಧಿ ಅಶೋಕ್ ಒಂದು ಸ್ಪೆಷಲ್ ರಿಪೋರ್ಟ್ ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ಬಂಗಾಳ ಕೊಲ್ಲಿಯಲ್ಲಿ ಸೃಷ್ಟಿಯಾಗಿರ್ತಕ್ಕಂಥ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ರಾಜ್ಯ ಕರಾವಳಿಗೂ ಕೂಡ ತಟ್ಟಿದೆ. ಅರಬ್ಬಿ ಸಮುದ್ರವು ಕೂಡ ಸಾಕಷ್ಟು ರಫ್ ಆಗಿದೆ. ಸಾಕಷ್ಟು ಕರಾವಳಿ ತೀರದುದ್ದಕ್ಕೂ ಸಾಕಷ್ಟು ವೇಗದಲ್ಲಿ ಗಾಳಿಯು ಕೂಡ ಬೀಸ್ತಾ ಇದೆ. ನಾನೀಗ ಮಂಗಳೂರು ಹೊರವಲಯದ ಸೋಮೇಶ್ವರದ ಕಡಲ ತೀರದಲ್ಲಿದ್ದೇನೆ. ನೀವು ಗಮನಿಸ್ಬೋದು, ಈಗಾಗಲೇ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ಬಂಗಾಳ ಕೊಲ್ಲಿಯಲ್ಲಿ ಸೃಷ್ಟಿಯಾಗಿ ಚೆನ್ನೈ, ತಮಿಳುನಾಡು ಸೇರಿದಂತೆ ಸಾಕಷ್ಟು ಭಾಗಕ್ಕೆ ಎಫೆಕ್ಟ್ ಆಗಿದೆ. ಇದರ ಜೊತೆಗೆ ರಾಜ್ಯ ಕರಾವಳಿ ಅಂದರೆ ಅರಬ್ಬಿ ಸಮುದ್ರ ತೀರದುದ್ದಕ್ಕೂ ಕೂಡ ಈ ಫೆಂಗಲ್ ಚಂಡಮಾರುತದ ಎಫೆಕ್ಟ್ ತಟ್ಟಿರುವಂಥದ್ದು. ಜಿಲ್ಲೆಯಾದ್ಯಂತ ಮೋಡ ಕವಿದಂಥ ವಾತಾವರಣ ಇದೆ. ಇದರ ಜೊತೆಗೆ ಸಮುದ್ರ ಸಾಕಷ್ಟು ರಫ್ ಆಗಿದೆ. ಗಮನಿಸ್ಬೋದು, ಬೃಹತ್ ಗಾತ್ರದ ಅಲೆಗಳು ಬಂದು ದಡಕ್ಕೆ ಅಪ್ಪಳಿಸ್ತಾ ಇದೆ. ಇದರ ಜೊತೆಗೆ ಕರಾವಳಿ ತೀರದುದ್ದಕ್ಕೂ ಸಾಕಷ್ಟು ಪ್ರಮಾಣದಲ್ಲಿ ಗಾಳಿ ಬೀಸ್ತಾ ಇದೆ. ಗಂಟೆಗೆ 30ರಿಂದ 35 ಕಿಲೋಮೀಟರ್ ವೇಗದಲ್ಲಿ ಗಾಳಿ ಬೀಸ್ತಾ ಇದೆ. ಕರಾವಳಿ ತೀರದುದ್ದಕ್ಕೂ ಕೂಡ ಇದೇ ರೀತಿಯಾದಂತಹ ವಾತಾವರಣ ಇದೆ. ಗಮನಿಸ್ಬೋದು ಗಾಳಿಯ ತೀವ್ರತೆ ಎಷ್ಟಿದೆ ಎಂಬುವಂಥದ್ದು. ಆ ಕಡಲ ತೀರದುದ್ದಕ್ಕೂ ಇರತಕ್ಕಂಥ ತೆಂಗಿನ ಮರಗಳು ಬೀಸ್ತಾ ಇರುವಂಥದ್ದು ಗಾಳಿಯ ತೀವ್ರತೆಗೆ. ಈ ತೀರದುದ್ದಕ್ಕೂ ಕೂಡ ಸಾಕಷ್ಟು ಮನೆಗಳು ಕೂಡ ಇದೆ. ಈಗಾಗಲೇ ಬೆಳಗಿನಿಂದಲೂ ಕೂಡ ಮೋಡ ಕವಿದಂಥ ವಾತಾವರಣ ಇದೆ. ನಿನ್ನೆ ಕೂಡ ಇದೇ ರೀತಿಯಾದಂಥ ವಾತಾವರಣ ಇತ್ತು. ನಿನ್ನೆಗೆ ಕಂಪೇರ್ ಮಾಡಿದರೆ ಇವತ್ತು ಸಮುದ್ರ ನಿನ್ನೆಗಿಂತ ಇನ್ನಷ್ಟು ಹೆಚ್ಚು ರಫ್ ಆಗಿದೆ. ಹೀಗಾಗಿ ಇವತ್ತು ಪ್ರಮುಖವಾಗಿ ದಕ್ಷಿಣ ಕನ್ನಡ, ಉಡುಪಿ ಸೇರಿದಂತೆ 9 ಜಿಲ್ಲೆಗಳ ವ್ಯಾಪ್ತಿಯಲ್ಲಿ ಮಳೆಯಾಗುವುದು ಎನ್ನುವಂಥ ನಿಟ್ಟಿನಲ್ಲಿ ಸೂಚನೆಯನ್ನು ಕೂಡ ಹವಾಮಾನ ಇಲಾಖೆ ನೀಡಿದೆ. ಆದರೆ ನಿನ್ನೆಯಿಂದ ಇವತ್ತುವರೆಗೂ ಕೂಡ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಆಗಿಲ್ಲ, ಬದಲಾಗಿ ಮೋಡ ಕವಿದಂಥ ವಾತಾವರಣ ಇದೆ. ಇದರ ಜೊತೆಗೆ ಸಮುದ್ರವು ಕೂಡ ಸಾಕಷ್ಟು ರಫ್ ಆಗಿರೋದ್ರಿಂದ ಮೀನುಗಾರರು ಕೂಡ ಸಾಕಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಸಮುದ್ರದಲ್ಲಿ ಯಾವಾಗ ಹವಾಮಾನ ವೈಪರೀತ್ಯ ಆಗಿ ಯಾವಾಗ ಏನಾಗುತ್ತೆ ಎಂದು ಕೂಡ ಹೇಳೋದಕ್ಕೆ ಸಾಧ್ಯ ಆಗುದಿಲ್ಲ. ಹೀಗಾಗಿ ಸದ್ಯ ಆ ಕರಾವಳಿ ತೀರದಲ್ಲಿ ಅಂದರೆ ಕರಾವಳಿ ಅಂದರೆ ಬೀಚ್ ಏನಿದೆ, ಸಮುದ್ರ ತೀರ ಏನಿದೆ, ಆ ತೀರದುದ್ದಕ್ಕೂ ಕೂಡ ಗಾಳಿಯ ವೇಗ ಹೆಚ್ಚಾಗಿದೆ. ಹೀಗಾಗಿ ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಕೂಡ ಹೀಗಾಗಿ ಮುಂದಿನ ದಿನಗಳಲ್ಲೂ ಕೂಡ ಅಂದರೆ 2-3 ದಿವಸಗಳಲ್ಲೂ ಕೂಡ ಮಳೆ ಆಗ್ಬೋದು ಎನ್ನುವಂಥ ನಿಟ್ಟಿನಲ್ಲಿ ಹವಾಮಾನ ಇಲಾಖೆ ಕೂಡ ಸೂಚನೆಯನ್ನು ನೀಡಿದೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ ಅಶೋಕ್, TV9 Mangaluru.